ನಮಸ್ಕಾರ ವೀಕ್ಷಕರೇ, ಸರಿ ಡಾಕ್ಟರ್ಸ್ ಲೈವ್ ನೇರ ಪ್ರಸಾರ ಕಾರ್ಯಕ್ರಮ.
ಊಟದ ಬಾಕ್ಸು, ಲಂಚ್ ಬಾಕ್ಸ್ ಎಲ್ಲ ಬೇಕಾಗಿತ್ತು. ಸೊ ಪ್ಲಾಸ್ಟಿಕಲ್ಲಿ ಹಾಕಿ ಕಳಿಸ್ತಾ ಇದ್ವಿ ಅಲ್ವಾ? So price. Hi friends, welcome back to Anitha Anand Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ಬಂದು ಸಂಡೇ ವ್ಲಾಗ್ ಆಗಿರುತ್ತೆ. ಸಂಡೇ ಬಂದು 3 ದಿನ ಆಗಿರುತ್ತಲ್ವ ದೇವ್ರನ್ನ ಕೂರಿಸ್ಬಿಟ್ಟು. ದೇವ್ರನ್ನ ಕೂರಿಸಿರೋದು ಬಂದು ಶುಕ್ರವಾರ. ಹಾಗಾಗಿ ನಾನು ಸಂಡೇ ವಿಸರ್ಜನೆ ಮಾಡ್ಕೊಳ್ತೀನಿ ಯಾವಾಗಲೂ ಕೂಡ. ಶನಿವಾರ ಮತ್ತು ಭಾನುವಾರ ಎರಡು ಸೇರಿ 2 ದಿನ ಆಗಿರುತ್ತೆ. ಅಂದರೆ ಶುಕ್ರವಾರ, ಶನಿವಾರ, ಭಾನುವಾರ 3 ದಿನ ಆಗಿರುತ್ತಲ್ವ. ಹಾಗಾಗಿ ನಾನು ಸಂಡೇ ಪ್ರತಿ ವರ್ಷವೂ ಕೂಡ ಹಾಗೆ ನಾನು ರೂಢಿ ಮಾಡ್ಕೊಂಡು ಬಂದಿರೋದು. 3 ದಿವಸ ಅಷ್ಟೇ ನಾನು ಕೂರಿಸ್ಕೊಳ್ಳೋದಕ್ಕೆ ಹೋಗೋದು. ಸೊ ಮಕ್ಕಳೆಲ್ಲ ಇರೋದ್ರಿಂದ ಹೋಗೋದು ಮತ್ತು ಅದೆಲ್ಲ ಹಂಡೋದು ಎಲ್ಲ ಮಾಡ್ತಾಯಿರ್ತಾರೆ. ಯಾಕೆ ಅಂತ ಹೇಳ್ಬಿಟ್ಟು ಕೆಲವೊಬ್ಬರು ಸಾಯಂಕಾಲನೇ ವಿಸರ್ಜನೆ ಮಾಡ್ಕೊಂಡು ಬಿಡ್ತಾರೆ. ಬೆಳಗ್ಗೆ ಪ್ರತಿಷ್ಠಾಪನೆ ಮಾಡಿಕೊಂಡು ನಂತರ ಸಾಯಂಕಾಲ ವಿಸರ್ಜನೆ ಮಾಡ್ಕೊಂಡು ಬಿಡ್ತಾರೆ ಒಂದೇ ದಿನಕ್ಕೆ. ನಾನು 3 ದಿನ ಇದ್ದರೆ ಚೆನ್ನಾಗಿರುತ್ತೆ, ಮನೆಯಲ್ಲಿ ಒಂಥರ ಕಳೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ಕೊಳ್ತೀನಿ. ಮೊದಲಿಗೆ ನಾನು ಪೂಜೆ ಮಾಡ್ಕೊಳ್ತೀನಿ, ಮತ್ತು ಆಮೇಲೆ ಆರತಿ ಮಾಡ್ಕೊಳ್ತೀನಿ. ಆರತಿ ಅಂತ ಅಂದರೆ ಆ ದೃಷ್ಟಿ ಎಲ್ಲ ತೆಗೀತಾರಲ್ವ, ಆ ರೀತಿ ಒಂದು ಆರತಿನ ಮಾಡ್ಕೊಳ್ತೀನಿ. ಫಸ್ಟು ನಾನು ಊದುಗಡ್ಡಿ ಹಚ್ಕೊಂಡ್ಬಿಟ್ಟು ಆಮೇಲೆ ನಂತರ ಆರತಿ ಮಾಡ್ಕೊಳ್ಳೋದು. ಯಾಕಂತಂದರೆ ನಾವು ಶಾಸ್ತ್ರೋಕ್ತವಾಗಿ ಲಕ್ಷ್ಮೀನ ಕೂರಿಸಿರ್ತೀವಿ ಮತ್ತು ಅದಕ್ಕೆ ವಿಧಿವಿಧಾನಗಳನ್ನೆಲ್ಲ ಅನುಸರಿಸಿರ್ತೀವಿ. ನಾವು ಏಕಾಏಕಿ ಹಾಗೆ ಕದಲಿಸ್ಬಿಟ್ರೆ ಅದು ಚೆನ್ನಾಗಿರೋದಿಲ್ಲ ಅಷ್ಟಾಗಿ. ಹಾಗಾಗಿ ಈ ಥರ ದೇವರಿಗೂ ಕೂಡ ಸ್ವಲ್ಪ ನೆಮ್ಮದಿ ಇರಬೇಕಲ್ವ, ನಮ್ಮ ಮನಸ್ಸಿಗೂ ನೆಮ್ಮದಿ ಇರಬೇಕು ನಾವು ಈ ರೀತಿ ಮಾಡ್ಕೊಳ್ಳೋದು. ಹಾಗಾಗಿ ಈ ರೀತಿ ಮಾಡ್ಕೊಳ್ತೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆ ನನಗೆ. ಫಸ್ಟು ಊದುಬತ್ತಿನೆಲ್ಲ ಬೆಳಕೊಂಡ್ಬಿಟ್ಟು ಆಮೇಲೆ ಆರತಿ ಮಾಡ್ಕೊಳ್ತೀನಿ. ಆರತಿ ಮಾಡಲಿಕ್ಕೆ ನಾನು ಯಾವುದೇ ರೀತಿ ಸುಣ್ಣ ಮತ್ತು ಆ ಥರ ಎಲ್ಲ ಯೂಸ್ ಮಾಡಲಿಕ್ಕೆ ಹೋಗೋದಿಲ್ಲ. ದೇವರಿಗೆ ಆರತಿ ಮಾಡೋದಕ್ಕೆ ಸುಣ್ಣ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿಬಿಟ್ಟು ನಾನು ಅರಿಶಿಣ, ಕುಂಕುಮ ಎರಡೇ ಹಾಕ್ಕೊಳ್ಳೋದು. ಎರಡನ್ನು ಹಾಕ್ಕೊಂಬಿಟ್ಟು ಮತ್ತು ಬತ್ತಿ ಇರುತ್ತಲ್ವ, ಆ ಬತ್ತಿನ ತುಪ್ಪದಲ್ಲಿ ಎಜ್ಜಿಬಿಟ್ಟು, ಇಲ್ಲ ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ಸರಿ, ನಾನಿಲ್ಲಿ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಹಚ್ಬಿಟ್ಟು ಅದನ್ನು ನೆನೆಸ್ಬಿಟ್ಟು ಆರತಿನ ಮಾಡ್ಕೊಳ್ತೀನಿ. ಆರತಿಗೆ ಒಂದು ವೀಳ್ಯದೆಲೆ ಮತ್ತು ಒಂದು ಅಡಿಕೆ ಹಾಕ್ಕೊಳ್ತೀನಿ. ಯಾಕಂತಂದರೆ ಅದು ಹಿಂದಿನ ಕಾಲದಿಂದನೂ ಇರೋ ಪದ್ಧತಿ, ಹಾಗಾಗಿ ನಾನು ಅದನ್ನು ರೂಢಿ ಮಾಡ್ಕೊಂಡು ಬಂದಿರೋದು.
ಇನ್ನು ಬಂದು ಕೆಲವರೊಬ್ಬರು ಆರತಿ ಮಾಡಿದ್ದನ್ನ ಆಚೆ ಚೆಲ್ಲಬಾರ್ದು ಮತ್ತು ಯಾರೂ ತುಳಿದೇ ಇರೋ ಜಾಗದಲ್ಲಿ ಚೆಲ್ಲಬೇಕು ಅಂತ ಹೇಳ್ತಾರೆ. ಹೌದು, ಯಾರೂ ಕೂಡ ತುಳಿದೇ ಇರೋ ಜಾಗದಲ್ಲಿ ಚೆಲ್ಲಿದ್ರೆ ಇನ್ನೂ ಒಳ್ಳೆಯದಾಗುತ್ತೆ. ಮತ್ತು ಹಸಿರು ಗಿಡದ ಮೇಲೆ ಹಾಕಿದ್ರೆ ಆರತಿನ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ನಾನು ಕೂಡ ಕೆಲವೊಮ್ಮೆ ಹಸಿರು ಗಿಡದ ಮೇಲೆ ಹಾಕ್ತೀನಿ, ಇಲ್ಲ ಅಂತ ಅಂದರೆ ನಮ್ಮನೇಲಿ ಯಾರೂ ತುಳಿದೇ ಇರೋ ಜಾಗದಲ್ಲಿ ನಾನು ಹಾಕ್ಕೊಳ್ತೀನಿ. ಇನ್ನು ಬಂದು ನಾನು ಆಚೆಗಡೆ ಹಾಕಿ ಬಂದುಬಿಟ್ಟು ನೋಡ್ತಾ ಇರ್ಬೋದು, ಕಳಶನ ಬಲಗಡೆಗೆ 3 ಸರಿ ಮತ್ತು ಎಡಗಡೆಗೆ 3 ಸರಿ ಅಲ್ಲಾಡಿಸ್ಕೊಂಡೆ. ಮತ್ತು ಮೇಲೆ ಇಟ್ಟಿರ್ತಕ್ಕಂಥ ತೆಂಗಿನಕಾಯಿನ 3 ಸಲ ಮೇಲೆ ಎತ್ತಿ ಎತ್ತಿ ತೆಕ್ಕೊಂಡೆ. ಇದು ಕಳಶನ ಅಲ್ಲಾಡಿಸಿ ಮತ್ತು ಅದನ್ನು ವಿಸರ್ಜನೆ ಮಾಡ್ಕೊಳ್ಳೋ ರೀತಿ ಅಂತಲೇ ಹೇಳ್ಬೋದು. ನಾನು ಮಾಡ್ಕೊಳ್ಳೋ ರೀತಿ ಇದು. ಈ ರೀತಿಯಾಗೂ ಮಾಡ್ಕೊತಾರೆ ಕೆಲವೊಬ್ಬರು, ಒಂದೊಂದು ಥರ ಕೂಡ ಮಾಡ್ಕೊಳ್ತಾರೆ. ಅದು ಅವರವರ ಪದ್ಧತಿ. ನಾನು ಈ ರೀತಿಯೇ ಮಾಡ್ಕೊಳ್ಳೋದು. ಈ ರೀತಿ ಮಾಡಿಕೊಂಡ್ರೂ ಕೂಡ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಆಮೇಲೆ ಹಾಕಿರ್ತಕ್ಕಂಥ ಏನಂತಾರೆ ಲೈಟಿಂಗ್ಸು ಮತ್ತು ಇಟ್ಟಿರ್ತಕ್ಕಂಥ ನೈವೇದ್ಯ, ಕರ್ಜಿಕಾಯಿ, ರವೆ ಉಂಡೆ ಈ ರೀತಿ ಎಲ್ಲ ತೆಕ್ಕೊಂಡು ನಾನು ನಾರ್ಮಲಾಗಿ ದೇವ್ರ ಮನೆ ನಾರ್ಮಲಾಗಿ ಯಾವ ರೀತಿ ಇರುತ್ತೆ ಆ ರೀತಿ ಮಾಡ್ಕೊಳ್ತೀನಿ. ಲಕ್ಷ್ಮೀ ಮುಖವಾಡದಲ್ಲಿ ಹಾಕಿರ್ತಕ್ಕಂಥ ಒಡವೆಗಳಾಗಿರ್ಬೋದು ಎಲ್ಲನೂ ಕೂಡ ನಾವು ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತೀವಿ. ಹಾಗಾಗಿ ನಾನು ಲಕ್ಷ್ಮೀ ದೇವರಿಗೆ ಹಾಕಿರ್ತಕ್ಕಂಥ ಒಡವೆಗಳ್ನೆಲ್ಲ ಒಂದ್ಸರಿ ನಾನೇ ಹಾಕ್ಕೊಳ್ತೀನಿ. ಇಲ್ಲ ಅಂತ ಅಂದರೆ ಹಾಗೆ ಇಟ್ಬಿಟ್ಟು ನಾನು 10 ಮಾರನೇ ದಿನಕ್ಕೆ ನಾವು ಯಾವುದಾದ್ರೂ ದೇವಸ್ಥಾನಕ್ಕೆ ಅಂದರೆ ಹತ್ತೊಂದು ಸ್ವಲ್ಪ ದಿನಕ್ಕೆ ಹೇಗೂ ಶ್ರಾವಣ ಇರೋದ್ರಿಂದ ದೇವಸ್ಥಾನಗಳಿಗೆ ಹೋಗ್ತಾನೆ ಇರ್ತೀವಲ್ವ, ಹಾಗಾಗಿ ದೇವಸ್ಥಾನಗಳಿಗೆ ಹೋದಾಗೆಲ್ಲ ನಾನು ಹಾಕ್ಕೊಳ್ತೀನಿ. ಇದಾದಮೇಲೆ ನೆಕ್ಸ್ಟು ಇದು ಮಾರ್ನಿಂಗ್ ನಾನು ಮಾಡ್ಕೊಂಡಿರೋದು. ನೆಕ್ಸ್ಟು ನನ್ನ ಫ್ರೆಂಡ್ ಬರ್ಡೇ, ಮಗಂದು ಬರ್ಡೇ ಒಂದಿದೆ. ಆ ಬರ್ಡೇಗೆ ನಾನು ಟೀಕಾನ ಹಾಕ್ಕೊಂಡು ಹೋಗಿದ್ದೆ. ಯಾಕಂತಂದರೆ ಲಕ್ಷ್ಮೀ ದೇವ್ರಿಗೆ ಹಾಕಿರೋ ಟೀಕಾನ ನಾನು ಹಾಕ್ಕೊಂಡು ಹೋಗಿದ್ದೆ. ಅದು ಒಳ್ಳೆಯದು. ಮತ್ತು ಸೀರೆ ಆಗಿರ್ಬೋದು ಎಲ್ಲ ಉಟ್ಕೊಳ್ಬೇಕು ಅಂತ ಹೇಳ್ತಾರೆ. ನಮ್ಮ ಕಡೆ ನಾವು ಅದನ್ನೆಲ್ಲ ಮಾಡ್ತೀವಿ ನಮ್ಮ ಮನೆಯಲ್ಲೂ ಕೂಡ. ಆಲ್ಮೋಸ್ಟ್ ನಾನು ನೋಡಿರೋ ಹಾಗೆ ಎಲ್ಲರ ಮನೆಯಲ್ಲೂ ಇದನ್ನು ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ನಾನು ಕೂಡ ಹಾಕ್ಕೊಂಡು ಹೋಗಿದ್ದೆ. ಅದು ಬಂದು ನೆಲಮಂಗ್ಲದ ಹತ್ರ ಇರೋ ನನ್ನ ಫ್ರೆಂಡ್ ಮನೆಗೆ ಹೋಗಬೇಕಾಗಿತ್ತು. ಹಾಗಾಗಿ ಬೆಳಗ್ಗೆನೇ ಬೇಗ ಎದ್ದು ಪೂಜೆ ಎಲ್ಲ ಮಾಡಿಬಿಟ್ಟು ಇನ್ನೇನು 3 ದಿನ ಆಗಿತ್ತಲ್ವಾ, ಮತ್ತು ಜಾಸ್ತಿ ದಿನ ಇನ್ನೇನು ಇರೋದು ಅಂತ ಹೇಳ್ಬಿಟ್ಟು ನಾನು ಕಳಶನೆಲ್ಲ ಕದಲ್ಸ್ಕೊಂಡ್ಬಿಟ್ಟು ನಾನು ನಾರ್ಮಲಾಗಿ ಬೆಳ್ಳಿ ಕಳಶನ ಇಟ್ಕೊಳ್ತಾ ಇದ್ದೀನಿ. ಇನ್ನು ಬಂದುಬಿಟ್ಟು ಕಳಶಕ್ಕೆ ಕಟ್ಟಿರ್ತೀವಲ್ವ ನಾವು ಅರಿಶಿಣ ಕೊಂಬು ದೇವರಿಗೆ ಮಾಂಗಲ್ಯ ರೂಪದಲ್ಲಿ ಕಟ್ಟಿರೋದನ್ನ ನಾನು ಡೈಲಿ ನಾವು ಯೂಸ್ ಮಾಡ್ಕೊತೀವಲ್ವ ಕಳಶಕ್ಕೆ, ಆ ಕಳಶಕ್ಕೆ ನಾನು ಕಟ್ಕೊಳ್ತೀನಿ. ವರ್ಷಕ್ಕೊಂದ್ಸರಿ ಈ ರೀತಿ ಮಾಡ್ಕೊಳ್ತೀನಿ. ಆ ವರ್ಷಕ್ಕೊಂದ್ಸರಿ ನಾವು ಆ ಕಳಶಕ್ಕೆ ಕಟ್ಟಿರೋ ಅಂಥ ಅರಿಶಿಣದ ಕೊಂಬನ್ನು ನಾನು ಡೈಲಿ ಯೂಸ್ ಮಾಡೋ ಅಂಥ ಕಳಶಕ್ಕೆ ಕಟ್ಕೊಳ್ತೀನಿ. ಒಂದು ವರ್ಷ ಆದಮೇಲೆ ಅದನ್ನು ಎಲ್ಲಾದರೂ ಹರಿಯೋ ನೀರಿಗೆ ಹಾಕ್ಬಿಟ್ಟು ಬಂದುಬಿಡ್ತೀನಿ. ಆ ರೀತಿ ಮತ್ತು ಅದನ್ನು ಕೂಡ ಯಾರೂ ತುಳಿದೇ ಇರಬಾರ್ದು, ಆ ಥರ ಜಾಗದಲ್ಲಿ ಹಾಕ್ಕೊಳ್ಬೇಕು. ಇಲ್ಲ ಅಂತ ಅಂದರೆ ಮನೆಯಲ್ಲಿ ಎಲ್ಲಾದರೂ ಸೇಫ್ಟಿಯಾಗಿ ಇಟ್ಕೊಂಡ್ರೂ ಕೂಡ ತುಂಬ ಒಳ್ಳೆಯದಾಗತ್ತೆ ಅಂತ ಹೇಳ್ತಾರೆ.
ನಾನು ಪ್ರತಿ ವರ್ಷ ಹೀಗೆ ಮಾಡ್ಕೊಳ್ಳೋದು. ಪೂಜೆ ಎಲ್ಲ ಮುಗಿಸ್ಕೊಂಡು ಬೇಗ ಬೇಗನೆ ತಯಾರಿ ಮಾಡ್ಕೊಳ್ತಾ ಇದ್ದೆ. ಯಾಕಂತಂದರೆ ಟೈಮ್ ಬೇರೆ ಆಗೋಗ್ಬಿಟ್ಟಿತ್ತು. ಮನೆಯಲ್ಲಿ ಮಕ್ಕಳಿರೋದ್ರಿಂದ ನನಗೆ ಟೈಮ್ ಹೇಗೆ ಹೋಗುತ್ತೆ, ಅದನ್ನು ಹೇಗೆ ಬ್ಯಾಲೆನ್ಸ್ ಮಾಡಬೇಕು ಅಂತ ಕೂಡ ಗೊತ್ತೇ ಆಗೋದಿಲ್ಲ. ಅಷ್ಟೊಂದು ಟೈಮ್ ಆಗೋಗ್ಬಿಡುತ್ತೆ. ದಿನ ಕಳೆದು ದಿನ ಹುಟ್ಟೋದೇ ಗೊತ್ತಾಗ್ತಿಲ್ಲ, ಅಷ್ಟೊಂದು ಟೈಮ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಬಂದು ಒಂದೊಂದು ಹೂವು ಸಿಂಪಲ್ಲಾಗಿ ಒಂದೊಂದು ದಾಸವಾಳ ಹೂವು ಇಟ್ಕೊಂಡ್ಬಿಟ್ಟು ಈ ರೀತಿ ನೀಟಾಗಿ ಪೂಜೆ ಮಾಡ್ಕೊಳ್ತಾ ಇದ್ದೆ. ದೇವ್ರ ಮನೆ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ನನ್ನ ದೇವ್ರ ಮನೆಗೆ ಮೇಯ್ನ್ ಅಲಂಕಾರ ಬಂದು ನವಿಲುಗರಿ ಅಂತಲೇ ಹೇಳ್ಬೋದು. ತುಂಬ ಅಟ್ರಾಕ್ಟಿವ್ ಆಗಿದೆ ಮತ್ತು ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಹಾಗಾಗಿಬಿಟ್ಟು ಚೆನ್ನಾಗಿ ಎಲ್ಲ ಪೂಜೆ ಎಲ್ಲ ಮಾಡಿಕೊಂಡು ಇನ್ನು ನಾನು ಬಂದು ಸ್ವಲ್ಪ ರೆಡಿ ಆಗಿಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀನಿ. ಇನ್ನು ನಾನು, ನಮ್ಮ ಮನೆಯವರು ಮತ್ತು ನನ್ನ ಮಗ 3 ಜನ ಹೋಗಿದ್ವು. ಅವಳದು ನಂದು ಬೆಸ್ಟ್ ಫ್ರೆಂಡ್ ಇವಳು ಅಂತಲೇ ಹೇಳ್ಬೋದು. ಸೊ ಮಗಂದು ಬರ್ಡೇ ಇತ್ತು, ಫಸ್ಟ್ ವರ್ಷದ ಬರ್ಡೇ, ಹಾಗಾಗಿ ಇನ್ವೈಟ್ ಮಾಡಿದ್ಲು. ನನ್ನ ಓಲ್ಡ್ ಫ್ರೆಂಡ್ಸ್ ಕೂಡ ಬಂದಿದ್ದರು. ಹಾಗೆಯೇ ಅವ್ರ ಜೊತೆಯೂ ಕೂಡ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ, ತುಂಬ ಅಂದರೆ ಹೆಣ್ಮಕ್ಳೆಲ್ಲ ಮದುವೆ ಆದಮೇಲೆ ಲಾಂಗ್ ಗ್ಯಾಪ್ ಆಗೋಗ್ಬಿಡುತ್ತಲ್ವ. ಸೊ ಅಲ್ಲಿ ಇಲ್ಲಿ ಫ್ರೆಂಡ್ಸ್ದು ಈ ಥರ ಏನಾದರೂ ಮಕ್ಕಳು ಬರ್ಡೇ ಇದ್ದಾಗ, ನಮ್ಮ ಮಕ್ಕಳು ಬರ್ಡೇ ಇದ್ದಾಗ ಇನ್ವೈಟ್ ಮಾಡಿದಾಗ ಬರ್ತಾರೆ. ಸೊ ಆವಾಗ ಮೀಟ್ ಮಾಡೋದು ತುಂಬ ಖುಷಿಯಾಗುತ್ತೆ ಆವಾಗ. ಯಾಕಂತಂದರೆ ಕಾಲೇಜು ಸ್ಕೂಲಲ್ಲಿ ಇದ್ದಾಗೆಲ್ಲ ಒಂಥರ ಇರ್ತೀವಿ, ಬಟ್ ಮದುವೆ ಆಗಿ ಮಕ್ಕಳಾದ್ಮೇಲೆಲ್ಲ ಡಿಫ್ರೆಂಟಾಗಿ ಆಗೋಗ್ಬಿಡ್ತೀವಲ್ವ. ಹಾಗಾಗಿಬಿಟ್ಟು ಇವಳು ಕೂಡ ನನ್ನ ಬೆಸ್ಟ್ ಫ್ರೆಂಡ್ ಅಂತಲೇ ಹೇಳ್ಬೋದು, ಚೈತ್ರ ಅಂತ. ಎಲ್ಲರೂ ಬಂದಿದ್ದರು. ಹಾಗೆ ಮಾತಾಡಿಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡೆಲ್ಲ ಹಾಗೆ ಹರಟೆ ಹೊಡ್ಕೊಂಡು ಬಂದ್ವಿ. ಅಲ್ಲಿಂದ ಬಂದು ಸ್ವಲ್ಪ ಡಿ ಮಾರ್ಟ್ಗೆ ಹೋಗಬೇಕಾಗಿತ್ತು. ಹಾಗೆ ಆನ್ the way ನೆಲಮಂಗ್ಲದಲ್ಲಿರ್ತಕ್ಕಂಥ ಡಿ ಮಾರ್ಟ್ಗೆ ಹೋಗಬೇಕಾಗಿತ್ತು. ಹಾಗಾಗಿ ಸ್ವಲ್ಪ ಡಿ ಮಾರ್ಟ್ಗೆ ಕೆಲಸ ಇತ್ತು. ನನ್ನ ಮಗನ ಲಂಚ್ ಬಾಕ್ಸ್ ಎಲ್ಲ ಪ್ಲಾಸ್ಟಿಕಲ್ಲಿ ಹಾಕ್ಬಿಟ್ಟು ಕಳಿಸ್ತಾ ಇದ್ದೆ. ಊಟನ ಸ್ವಲ್ಪ ಬೇಡ ಅಂತ ಹೇಳ್ಬಿಟ್ಟು ಆ ಸ್ಟೀಲ್ನ ಲಂಚ್ ಬಾಕ್ಸ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ಟೀಲ್ ಲಂಚ್ ಬಾಕ್ಸು ಮತ್ತು ವಾಟರ್ ಬಾಟಲು ಈ ರೀತಿ.
ಸೊ ಬರ್ಡೇ ಎಲ್ಲ ಮುಗಿಸ್ಕೊಂಡು, ನನ್ನ ಫ್ರೆಂಡ್ದು ಮಗನ ಬರ್ಡೇ ಇತ್ತು. ಸೊ ಬರ್ಡೇ ಎಲ್ಲ ಮುಗಿಸ್ಕೊಂಡು ಹಾಗೆ ಡಿ ಮಾರ್ಟ್ಗೆ ಹೋಗ್ತಾ ಬರ್ತಾ ಸ್ವಲ್ಪ ಊಟದ ಬಾಕ್ಸು, ಲಂಚ್ ಬಾಕ್ಸ್ ಎಲ್ಲ ಬೇಕಾಗಿತ್ತು. ಸೊ ಪ್ಲಾಸ್ಟಿಕಲ್ಲಿ ಹಾಕಿ ಕಳಿಸ್ತಾ ಇದ್ವಿ ಅಲ್ವಾ. ಸೊ ಬೇಡ, ಪ್ಲಾಸ್ಟಿಕ್ಕು ಅವಾಯ್ಡ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದೆರಡು ಸ್ಟೀಲ್ ನಾವು ಲಂಚ್ ಬಾಕ್ಸ್ ತೊಗೊಂಡು ಮತ್ತು ಸ್ವಲ್ಪ ಪ್ಲೇಟು ಆ ಥರ ಎಲ್ಲ ತೊಗೊಂಡ್ಬಿಟ್ಟು ಬಂದ್ವಿ. ಇವಾಗ ಬಂದು ಟೈಮ್ 6 ಗಂಟೆ ಆಗಿದೆ. ಸೊ ಇವಾಗ ಬಂದಿದ್ದೀವಿ. ಅಮ್ಮನ ನಮ್ಮ ಅತ್ತೆನೇ ನೋಡ್ಕೊಳ್ತಾ ಇದ್ರು. ಅವಳು ಮಲಗಿದಾಳೆ ಇವಾಗ. ಸೊ ಡಿಮಾರ್ಟಿಂದ ಏನೆಲ್ಲ ತೊಗೊಂಡು ಬಂದ್ವಿ ಅಂತ ತೋರಿಸ್ತೀನಿ ಬನ್ನಿ.
ಇನ್ನು ನಮ್ಮ ಮನೆಯವರು ಅದಕ್ಕೆಲ್ಲ ಸ್ವಲ್ಪ ಬಿಲ್ಲಿಂಗ್ ಕರೆಕ್ಟಾಗಿ ಹಾಕಿದಾರಾ ಇಲ್ವಾ, ಯಾವುದ್ಯಾವುದಕ್ಕೆ ಎಷ್ಟೆಷ್ಟಾಗಿದೆ ಅನ್ನೋದನ್ನೆಲ್ಲ ಚೆಕ್ಔಟ್ ಮಾಡ್ಕೊತಾ ಇದ್ದಾರೆ. ನಾನು ಕೂಡ ಸ್ವಲ್ಪ ರೇಗಿಸ್ತಾ ಇದ್ದೆ, ಏನಾದರೂ ಇನ್ ಕೇಸ್ ಸರಿ ಇಲ್ಲ ಅಂದರೆ ಹೋಗ್ಬಿಟ್ಟು ರಿಟರ್ನ್ ಕೊಟ್ಬಿಡ್ತಾರಾ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಸೊ ಹೀಗೆ ನಮ್ಮ ಕಾನ್ವರ್ಸೇಷನ್ ಮಾತಾಡ್ತಾ ಮಾತಾಡ್ತಾ ಸ್ವಲ್ಪ ಇಷ್ಟೇ ತೊಗೊಂಡು ಬಂದಿದ್ದು, ಜಾಸ್ತಿ ಏನು ಅಂಥದ್ದೇನು ತರ್ಲಿಕ್ಕೆ ಹೋಗಲಿಲ್ಲ. ಸ್ವಲ್ಪ ಪ್ಲೇಟ್ಸು, ದೋಸೆ ತಿನ್ನೋ ಅಂಥವು, ಮತ್ತು ಆ ಸಾಂಬಾರು ಹಾಕೊಳ್ಳೋ ಅಂಥ ಬಾಟಲ್ ಅಂತ ಇದು. ಸೊ ನನ್ಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ. ನಮ್ಮ ಮನೆಯವರು ಕೂಡ ಲಂಚ್ ಬಾಕ್ಸ್ ತೊಗೊಂಡು ಹೋಗ್ತಾರಲ್ವ, ಏನಾದರೂ ಇನ್ಕೇಸ್ ಸಾಂಬಾರು ಏನಾದರೂ ಮಾಡಿದಾಗ ಚೆನ್ನಾಗಿರುತ್ತೆ, ಟೈಟಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದು ಲಾಕ್ ಮಾಡೋ ಅಂಥದ್ದು ಇದೆ, ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಹಾಗಾಗಿ ಅದೊಂದು ತೊಗೊಂಡ್ವಿ. ಮತ್ತು ವಾಟರ್ ಬಾಟಲು, ನನಗೊಂದೆರಡು ಕ್ಲಿಪ್ಸು, ಮತ್ತು ಪ್ಲೇಟ್ಸು, ಸಿಸರು ನನ್ನ ಕಿಚನಿಗೆ ಬೇಕಾಗಿರ್ತಕ್ಕಂಥವು, ಮತ್ತು ಕೋಮು, ಒಂದು ಕೋಮ್ ತೊಗೊಂಡೆ. ಅದು ನಂದು ಹೇರ್ ಕರ್ಲ್ ಮಾಡಬೇಕಾದ್ರೆ, ಸೊ ನಾರ್ಮಲ್ ಬಾಚಣಿಗೆ ಇದೆ, ಅದು ಅಷ್ಟಾಗಿ ಚೆನ್ನಾಗಿರೋದಿಲ್ಲ. ಹಾಗಾಗಿ ಕರ್ಲ್ ಮಾಡಬೇಕಾದ್ರೆ ಈ ಥರ ರೌಂಡು ಬಾಚಣಿಗೆ ಆದರೆ ತುಂಬ ಚೆನ್ನಾಗಿರುತ್ತೆ. ನಾನು ಪಾರ್ಲರಲ್ಲಿ ನೋಡಿದ್ದೆ, ಹಾಗಾಗಿಬಿಟ್ಟು ನನ್ನ ಹತ್ರ ಹೇಗಿದ್ರೂ ಹೇರ್ ಡ್ರೈಯರ್ ಇದೆಯಲ್ವಾ, ಸೊ ಸುಮ್ಮನೆ ಅದು ನಾನು ಹೇಗೆ ಮಾಡ್ಕೊಳ್ಳೋಕೆ ಹೋದರೂ ಅಷ್ಟೊಂದು ನೀಟಾಗೆ ಬರ್ತಾ ಇರಲಿಲ್ಲ. ಹಾಗಾಗಿ ಈ ಥರದ್ದೊಂದು ಕೂಮ್ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಒಂದು ಕೂಮ್ ತೊಗೊಂಡು ಬಂದೆ. ಇನ್ನು ನನ್ನ ಮಗಂಗೆ ಲಂಚ್ ಬಾಕ್ಸ್ ಬಂದು ಈ ಥರ ಇದೆ, ತುಂಬ ಚೆನ್ನಾಗಿದೆ ಅನ್ನಿಸ್ತು. ಮೇಲೆ ಏನಾದರೂ ಆ ಸ್ನ್ಯಾಕ್ಸ್ನ ಹಾಕ್ಬಿಟ್ಟು ಕಳಿಸ್ಬೋದು, ಯಾಕಂತಂದರೆ ಬೇಕ್ರಿ ಐಟಮ್ನೆಲ್ಲ ಏನೂ ಅಲೋ ಮಾಡಲ್ಲ ಸ್ಕೂಲಲ್ಲಿ. ಈ ಥರ ಏನಾದರೂ ಬಿಸ್ಕೆಟ್ಸು ಮತ್ತು ಫ್ರೂಟ್ಸು ಕಟ್ ಮಾಡಿ ಈ ರೀತಿ ಹಾಕ್ಬಿಟ್ಟು ಕಳಿಸ್ಬೋದು. ಇನ್ನು ಗಂಟೆ ತೊಗೊಂಡು ಬಂದೆ ಚಿಕ್ಕದು. ನನ್ನ ಮಗ ಗಂಟೆ ಒಡಾಕ್ಬಿಟ್ಟಿದ್ದ. ಅಷ್ಟು ಎಷ್ಟು ಗಟ್ಟಿ ಇತ್ತು ಮುಂಚೆ ಇದ್ದಿದ್ದು ಗಂಟೆ ಅಂತ ಅಂದರೆ ಚೆನ್ನಾಗಿತ್ತು. ಬಟ್ ಇವಾಗ ಅದು ಒಡೆದಾಕ್ಬಿಟ್ಟ. ಹಾಗಾಗಿ ದೇವ್ರ ಮನೆ ಖಾಲಿ ಅನ್ನಿಸ್ತಾ ಇತ್ತು. ಗಂಟೆ ಇಲ್ಲ ಅಂತ ಅಂದರೆ ಏನೋ ಒಂಥರ ಚೆನ್ನಾಗಿರಲ್ಲ ಅಲ್ವಾ, ಫಿಲ್ ಅಂತ ಅನಿಸಲ್ಲ, ಫುಲ್ ಫಿಲ್ಲು. ಹಾಗಾಗಿ ಗಂಟೆ ಇರಲಿ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದೆ. ಒಂದು ವಾಟರ್ ಬಾಟಲ್ ತೊಗೊಂಡ್ವಿ ಅವನಿಗೆ ಅಂತ ಹೇಳ್ಬಿಟ್ಟು. ಫಸ್ಟು ಕೂಡ ಸ್ಟೀಲ್ ವಾಟರ್ ಬಾಟಲೇ ಕೊಟ್ಟಿದ್ದು, ಬಟ್ ಅದು ರಬ್ಬರ್ ಇರುತ್ತೆ ಅಲ್ವಾ ಒಳಗೆ ಸ್ಟೀಲ್ದು, ಅದನ್ನು ಕಿತ್ತಾಕ್ಬಿಟ್ಟಿದ್ದಾನೆ. ಎಷ್ಟು ಹೇಳಿದ್ರು ಮಕ್ಕಳೇ ಅಷ್ಟಲ್ವಾ, ಸೊ ಏನು ಮಾಡಲಿಕ್ಕಾಗೋದಿಲ್ಲ. ಹಾಗಂತ ಪ್ಲಾಸ್ಟಿಕ್ನ ಕಳ್ಸೋದಕ್ಕಾಗೋದಿಲ್ಲ. ಸ್ಟೀಲ್ ಬಿಸಿ ನೀರು ಕಳಿಸ್ತಾ ಇರ್ತೀನಿ ಇದು ಡೈಲಿ, ವೆದರ್ ಕೂಡ ಚೆನ್ನಾಗಿಲ್ಲದೆ ಇರೋದ್ರಿಂದ ಹಾಗಾಗಿ ಸ್ಟೀಲ್ದೇ ಇರಲಿ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದೆ. ಇನ್ನು ಸೀಸರ್ ಕೂಡ ತೊಗೊಂಡು ಬಂದೆ. ಯಾಕಂತಂದರೆ ನಮ್ಮನೇಲೆಲ್ಲ ಆಗಿನ ಕಾಲದ ಸೀಸರೇ ಇರೋದು, ಆಗಿನ ಕಾಲ ಅಂತ ಏನಲ್ಲ, ಈ ಹಳ್ಳಿಗಳ ಕಡೆ ಎಲ್ಲ ಸೀಸರ್ ಯಾವ ರೀತಿ ಇರುತ್ತೋ ಅದೇ ರೀತಿ. ಸೊ ಕಿಚನಿಗೆ ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಹೇಳ್ಬಿಟ್ಟು, ಯೂಸ್ ಮಾಡಲಿಕ್ಕೂ ಕೂಡ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಸೀಸರ್ ತೊಗೊಂಡು ಬಂದೆ. ಇನ್ನು ಇಷ್ಟೆಲ್ಲ ತೋರಿಸೋ ಅಷ್ಟೊತ್ತಿಗೆ ನನ್ನ ಮಗಳು ಕೂಡ ಎದ್ದೇ ಬಿಟ್ಲು. ಒಂದು ಫೋಟೋ ಇರಲಿ ನನ್ನ ಸ್ಯಾರಿದು ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ಕೊಳ್ತಾ ಇದ್ದಾರೆ ನಮ್ಮ ಮನೆಯವರು. ಅಮ್ಮು ಕೂಡ ಎದ್ಬಿಟ್ಲು, ಇನ್ನು ವೀಡಿಯೋ ಮಾಡಲಿಕ್ಕಾಗಲಿಲ್ಲ. ಇವತ್ತಿನ ಒಂದು ವಿಡಿಯೋ ಇಷ್ಟೇ ಅಂತಲೇ ಹೇಳ್ಬೋದು. ಪ್ಲೀಸ್ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಸ್ವಲ್ಪನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಮತ್ತು ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋನ ನೋಡಿ, ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಮರೀದೆ ಕ್ಲಿಕ್ ಮಾಡಿ ಅಂತ ಕೇಳ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.